Chikkamagaluru ನಗರದ ಹೃದಯ ಭಾಗದಲ್ಲಿ ಇರುವ ಅಂಬೇಡ್ಕರ್ ಭವನದ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಗೆ ಇಂದು ಎಲ್ಲ ದಲಿತ ಸಂಘಟನೆಯ ಮುಖಂಡರ ಸಮ್ಮುಖದಲ್ಲಿ ಶಾಸಕರಾದ HD ತಮ್ಮಯ್ಯನವರ ನೇತೃತ್ವದಲ್ಲಿ ಮಹತ್ವದ ಸಭೆ ನಡೆಸಿದರು. ಇನ್ನು ಅಂಬೇಡ್ಕರ್ ಭವನದ ಅಭಿವೃದ್ಧಿಗೆ ಸಚಿವ HC ಮಹದೇವಪ್ಪನವರ ಸಮಾಜ ಕಲ್ಯಾಣ ಇಲಾಖೆ ಖಾತೆಯಿಂದ 2 ಕೋಟಿ ರೂಪಾಯಿ ಹಣವನ್ನ ಬಿಡುಗಡೆಯಾಗಿದ್ದು, ಇದರ ಸದುಪಯೋಗ ಹೇಗೆ ಪಡೆಯಬೇಕೆಂಬುದನ್ನು ಎಲ್ಲ ದಲಿತ ಮುಖಂಡರ ಅಭಿಪ್ರಾಯ ಸಂಗ್ರಹಿಸಿ ಶಾಸಕರಾದ HD ತಮ್ಮಯ್ಯನವರು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ ಸೂಚಿಸಿದರು.
ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ನಮ್ಮ ಸರ್ಕಾರ, HC ಮಹದೇವಪ್ಪನವರ ನೇತೃತ್ವದಲ್ಲಿರ್ತಕ್ಕಂಥ ಸಮಾಜ ಕಲ್ಯಾಣ ಇಲಾಖೆಯಿಂದ ನಗರದ ಹೃದಯ ಭಾಗದಲ್ಲಿರುವ ಅಂಬೇಡ್ಕರ್ ಭವನಕ್ಕೆ ಮೂಲಭೂತ ಸೌಕರ್ಯಗಳನ್ನು ಅಭಿವೃದ್ಧಿಪಡಿಸಲಿಕ್ಕೆ 2 ಕೋಟಿ ಅನುದಾನವನ್ನ ಬಿಡುಗಡೆ ಮಾಡಿದ್ದು, ಆ ಅನುದಾನದ ಸದ್ಬಳಕೆ ಆಗಬೇಕು ಅನ್ನೋ ದೃಷ್ಟಿಯಿಂದ ಈ ಏನು ನಮ್ಮ ಅಂಬೇಡ್ಕರ್ ಭವನ ಇದೆ, ಅದಕ್ಕೆ ಏನು ಮೂಲಭೂತ ಸೌಕರ್ಯಗಳನ್ನು ಮಾಡಬೇಕು ಅನ್ನೋದನ್ನ ನಮ್ಮ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಸಮ್ಮುಖದಲ್ಲಿ ನಮ್ಮ ಚಿಕ್ಕಮಗಳೂರಿನ ಎಲ್ಲ ಶೋಷಿತ ವರ್ಗದ ಸಂಘಟನೆಗಳ ಪ್ರಮುಖರ ಉಪಸ್ಥಿತಿನಲ್ಲಿ ಒಂದಷ್ಟು ಅಭಿಪ್ರಾಯಗಳನ್ನ ಸಂಗ್ರಹ ಮಾಡಿ ಇವತ್ತು ಅದನ್ನ ನಿರ್ವಹಣೆ ಮಾಡೋದು ಮತ್ತೆ ಈ 2 ಕೋಟಿ ಅನುದಾನವನ್ನ ಎಸ್ಟಿಮೇಟ್ ಮಾಡಿ ಬಳಕೆ ಮಾಡೋದಕ್ಕೆ ಸಭೆ ಮಾಡಿದ್ವಿ. ಎಲ್ಲರೂ ಅವರ ಒಳ್ಳೆಯ ಅಭಿಪ್ರಾಯಗಳನ್ನ ಸಲ್ಲಿಸಿದ್ದಾರೆ. ಅವರ ಅಭಿಪ್ರಾಯಗಳ ರೀತಿಯಲ್ಲೇ ಈ ಅಂಬೇಡ್ಕರ್ ಭವನವನ್ನ ರಿನ್ಯೂವಲ್ ಮಾಡ್ತೇವೆ.
ಒಂದು ಬೆಳವಣಿಗೆ ಆಗಿದೆ. ಪ್ರತಿಯೊಬ್ಬರು ಕೂಡ ಈ ಹೃದಯ ಭಾಗದಲ್ಲಿರುವಂತಹ ಅಂಬೇಡ್ಕರ್ ಭವನ ಅಚ್ಚುಕಟ್ಟಾಗಿ ಸುಸಜ್ಜಿತವಾಗಿ ಪ್ರತಿಯೊಬ್ಬರು ಕೂಡ ಯಾರು ತುಂಬಾ ಬಡವರಿದ್ದಾರೆ ಅವ್ರಿಗೆ ಅನುಕೂಲವಾದ ರೀತಿಯಲ್ಲಿ ಭವನನ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವೆಲ್ಲರೂ ಕೂಡ ಅಭಿಪ್ರಾಯನ ವ್ಯಕ್ತಪಡಿಸಿದ್ವಿ. ನಮ್ಮ ಒಂದು ಸಲಹೆಗೆ ಏನು ಮಾನ್ಯ ಏನು ಶಾಸಕರಿರ್ಬೋದು ಮತ್ತು ಅಧಿಕಾರಿಗಳು ಕೂಡ ಸ್ಪಂದಿಸಿದ್ದಾರೆ. ನಮ್ಮ ಉದ್ದೇಶಗಳನ್ನ ಹೇಳಿದೀವಿ. ಇವತ್ತು ಈ ಭವನದಲ್ಲಿ ಬಂದಂತಹ ಯಾವುದೇ ಒಂದು ಸಮಾರಂಭ ಮಾಡಬೇಕಾದ್ರೆ ಏನು ತೊಂದರೆಗಳಾಗ್ತಿದೆ, ಯಾವ ಮೂಲಭೂತ ಸೌಕರ್ಯದ ಕೊರತೆ ಇದೆ, ಪಾತ್ರೆಗಳಿರ್ಬೋದು ಅಥವಾ ಶೌಚಾಲಯಗಳಿರ್ಬೋದು, ಮತ್ತೆ ಬಂದಂತ ಅತಿಥಿಗಳಿಗೆ ಕೂರಂತ ಡೈನಿಂಗ್ ಟೇಬಲ್ ಇರ್ಬೋದು, ಎಲ್ಲದನ್ನೂ ಕೂಡ ಮಾಡಬೇಕು. ಮತ್ತೆ ಇದನ್ನ ಶುಚಿತ್ವವಾಗಿ ಕಾಪಾಡಬೇಕು, ಶುಚಿತ್ವವನ್ನು ಅನ್ನೋ ದೃಷ್ಟಿಯಿಂದ ನಾವು ಮಾತಾಡಿದ್ವಿ ಇವತ್ತು. ಅದಕ್ಕೆ ಸಕಾರಾತ್ಮಕ ಸ್ಪಂದಿಸಿ ಆ ನಿಟ್ಟಿನಲ್ಲೇ ನಿಮ್ಮ ಎಲ್ಲರ ಸಹಾಯದ ಮೇರೆಗೆ ಉತ್ತಮವಾಗಿ ಮಾಡ್ತೀನಿ ಅಂತ ಹೇಳಿದ್ದು ಶ್ಲಾಘನೀಯ.
ಎಲ್ಲ ನನ್ನ ಆತ್ಮೀಯ ಚಿಕ್ಕಮಗಳೂರಿನ ದಲಿತ ಬಂಧುಗಳೇ, ಮುಖಂಡರೇ, ಇವತ್ತು ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ HD ತಮ್ಮಯ್ಯನವರು 2 ಕೋಟಿ ರೂಪಾಯಿನ ಸಮುದಾಯ ಭವನ ನವೀಕರಣಕ್ಕೆ ಬಿಡುಗಡೆ ಮಾಡಿಸಿದ್ದಾರೆ ಬಂಧುಗಳೇ. ಏಕೆಂದ್ರೆ ಅವರು ಈ ನಗರದಲ್ಲಿ ನಗರಸಭಾ ಸದಸ್ಯರಾಗಿ ಇವತ್ತು MLA ಶಾಸಕರಾಗೋವರೆಗೂ ಕೂಡ ಈ ಎಲ್ಲದಕ್ಕೂ ಕೂಡ ಅವರಿಗೆ ಗೊತ್ತಿದೆ ಸಮಸ್ಯೆಗಳು ಏನು, ದಲಿತರ ಸಮಸ್ಯೆಗಳು, ಶೋಷಿತರದ್ದು, ಬಡವರದ್ದು ಅಂತೇಳಿ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಇವರು ಏನು ಗೆದ್ದ ನಂತರ ಹೇಳಿದ್ರು, ನಾನು ದಲಿತರಿಗೆ ಶೋಷಿತರಿಗೆ ನಾನು ಅಭಿವೃದ್ಧಿಗಾಗಿ ಶ್ರಮಿಸ್ತೀನಿ ಅಂತ. ಅದೇ ರೀತಿಯಲ್ಲಿ ಇವತ್ತು 2 ಕೋಟಿ ರೂಪಾಯಿನ ಸ್ಯಾಂಕ್ಷನ್ ಮಾಡಿಸೋ ಮುಖಾಂತರ ಇಲ್ಲಿ ಶೆಟ್ರಿ ಬೀದಿಯಲ್ಲಿ ಇರ್ತಕ್ಕಂಥ ಅಂಬೇಡ್ಕರ್ ಭವನ ನವೀಕರಿಸೋದಕ್ಕೆ ಒಂದು ಆದ್ಯತೆ ಮಾಡಿದ್ದಾರೆ. ಹಾಗಾಗಿ ಅವರಿಗೆ ಚಿಕ್ಕಮಗಳೂರಿನ ಎಲ್ಲ ದಲಿತ ಬಂಧುಗಳು, ಶೋಷಿತರು, ಬಡವರು, ಅಂಬೇಡ್ಕರ್ ಅನುಯಾಯಿಗಳು, ಬುದ್ಧ, ಬಸವ, ಅಂಬೇಡ್ಕರ್ ಎಲ್ಲರ ಅನುಯಾಯಿಗಳ ಪರವಾಗಿ ನಾನು ಅವರಿಗೆ ಹೃದಯಪೂರ್ವಕವಾದ ಧನ್ಯವಾದ ತಿಳಿಸಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ. ಹಾಗಾಗಿ ಅವರ ಜೀವನ ಮುಂದಿನ ರಾಜಕೀಯ ಭವಿಷ್ಯ ಇನ್ನೂ ಉಜ್ವಲವಾಗಲಿ, ಅವರು ಇದೇ ರೀತಿ ಮುಂದೆ ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಾ ಈ ಕ್ಷೇತ್ರಕ್ಕೆ ಒಳ್ಳೇದಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಆಶಿಸ್ತೀನಿ.
Isiri Today, voice of democracy.